ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ. ಈ ವಿಭಾಗದಲ್ಲಿ ಈಗ ತುಲಾ ರಾಶಿಯವರ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾವು ಗಮನ ಹರಿಸೋಣ. ತುಲಾ ರಾಶಿಯವರಿಗೆ ಪ್ರಮುಖವಾಗಿ ಈ ತಿಂಗಳಿನಲ್ಲಿ ನಿಮ್ಮ ರಾಶ್ಯಾಧಿಪತಿ ಆದಂಥ ಶುಕ್ರ ತಿಂಗಳ ಮೊದಲ 15 ದಿನಗಳ ಕಾಲ 11ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ನಂತರ 12ನೇ ಮನೆ ವ್ಯಯಸ್ಥಾನಕ್ಕೆ ಬರ್ತಾನೆ. ಜೊತೆಗೆ ಅದು ಅವನಿಗೆ ನೀಚ ಸ್ಥಾನವೂ ಸಹ ಆಗುತ್ತೆ. ಜೊತೆಗೆ ಶುಕ್ರ ನಿಮಗೆ ಅಷ್ಟಮಾಧಿಪತಿಯೂ ಸಹ ಆಗಿರೋದ್ರಿಂದ ಮೋಸ್ಟ್ ಡೇಂಜರಸ್ ಪೀರಿಯಡ್ ಇದು ಅಂತ ಹೇಳಬೇಕಾಗುತ್ತೆ. ಎಸ್ಪೆಷಲಿ 17th end of the ಮಂತ್ವರೆಗೂ ಸಹ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ದುಡ್ಡು ಕಾಸಿನ ವಿಚಾರ ಆಗ್ಬೋದು, ಪ್ರೇಮ ಪ್ರೀತಿ ವಿಚಾರಗಳಾಗಿರ್ಬೋದು, ಕೊಡುಕೊಳ್ಳುವಿಕೆ ವಿಚಾರಗಳಾಗಿರ್ಬೋದು, ಅಥವಾ ನಿಮ್ಮ ಊಟ ತಿಂಡಿ ವಿಚಾರಗಳಾಗಿರ್ಬೋದು. ಇಲ್ಲಿ ತುಂಬ ಜನಗಳಿಗೆ ಇವತ್ತಿನ ದಿವಸ ಏನಾಗಿದೆ ಅಂತಂದರೆ ಫುಡೀಸ್ ಜಾಸ್ತಿ, ಒಂದು ಮೆಂಟ್ಯಾಲಿಟಿ ಜಾಸ್ತಿ ಆಗೋಗಿದೆ. ಇವತ್ತು ಯೂಟ್ಯೂಬಲ್ಲಿ ನೋಡ್ತೀರಾ, ಯಾವುದೋ ರೀಲ್ಸು ಶಾರ್ಟ್ಸು ನೋಡ್ತೀರಾ, ಹುಡುಕೊಂಡು ಹೋಗ್ತೀರಾ, ಅಲ್ಲೆಲ್ಲೋ ತಿನ್ನಬೇಕು, ಅದೆಲ್ಲೋ ಟೇಸ್ಟ್ ಮಾಡಿಬಿಡಬೇಕು ಅಂತ ಹೋಗ್ತೀರಾ. ನಿಮ್ಮ ದೇಹಕ್ಕೆ ಸೆಟ್ ಆಗದೆ ಇರತಕ್ಕಂಥ ಆಹಾರ ಇರುತ್ತೆ. ಜೊತೆಗೆ ಅನ್ಲಿಮಿಟೆಡ್ ಫುಡ್ ಅನ್ನೋ ಒಂದು ಕಾನ್ಸೆಪ್ಟ್ ಇವತ್ತು ಬಂದುಬಿಟ್ಟು ನಿಮ್ಮ ದೇಹಕ್ಕಿಂತ ಅವಶ್ಯಕತೆಗಿಂತ ಅತಿಯಾಗಿ ತಿನ್ನುವಂಥ ಒಂದು ಮನೋಭಾವವನ್ನು ತಂದುಕೊಂಡ್ಬಿಟ್ಟಿದ್ದೀರಾ. ತುಲಾರಾಶಿನವರು ಈ ತಪ್ಪನ್ನು ತಿಂಗಳಿನ ಎರಡನೇ ಭಾಗದಲ್ಲಿ ಮಾಡೋ ಎಲ್ಲ ಸಾಧ್ಯತೆಗಳು ಇದೆ. ತುಂಬ ಎಚ್ಚರಿಕೆಯಿಂದ ಇರಿ. ಒಂದು ಫಂಕ್ಷನ್ಗೆ ಹೋದರೂ ಅಷ್ಟೇ, ಯಾರಾದರೂ ಮನೆಗೆ ಹೋದರೂ ಅಷ್ಟೇ, ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ. ನಿಮ್ಮ ಶರೀರಕ್ಕೆ ಯಾವ್ದು ಸೆಟ್ ಆಗಲ್ವೋ ಆ ಒಂದು ಫುಡ್ಡನ್ನು ನೀವೇ ಗ್ರಹಿಸ್ಬಿಟ್ಟು ಫುಡ್ ಅಲರ್ಜಿ ಇರ್ತಕ್ಕಂಥವ್ರು ಅದನ್ನು ದೂರ ಇಟ್ಬಿಟ್ಟು ಕೇರ್ಫುಲ್ ಆಗಿರಬೇಕಾಗತ್ತೆ. ಈ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ರವಿ ನಿಮಗೆ ವಿಶೇಷವಾಗಿ 11ನೇ ಮನೆ ಅಧಿಪತಿಯಾದಂಥ ಸೂರ್ಯ 12ನೇ ಮನೆಯಲ್ಲಿರೋದ್ರಿಂದ ತಿಂಗಳ ಮೊದಲ 15 ದಿನಗಳ ಕಾಲ ಯಾವುದೇ ರೀತಿ ನಿಮಗೆ ಆತ್ಮವಿಶ್ವಾಸದಲ್ಲಿ ಒಂದು ಕೊರತೆ ಬರುವಂಥ ಸಾಧ್ಯತೆ, ಡಿಸಿಷನ್ ಮೇಕಿಂಗ್ನ ಸಮಸ್ಯೆಗಳಾಗ್ತಕ್ಕಂಥದ್ದು, ಲೀಡರ್ ಪೊಸಿಷನ್ ಇರತಕ್ಕಂಥವ್ರು ರಾಂಗ್ ಡಿಸಿಷನ್ಸ್ ತೊಗೊಳ್ಳೋಂಥ ಸಾಧ್ಯತೆಗಳಿರುತ್ತೆ. ಸೊ ಒಂದು ಟೀಮ್ ಲೀಡರ್ ಆಗ್ಬೋದು, ಒಂದು ಕಂಪ್ನಿ MD ಆಗ್ಬೋದು, ವೈಸ್ ಪ್ರೆಸಿಡೆಂಟ್ ಆಗ್ಬೋದು, CEO ಆಗ್ಬೋದು, ಇವರೆಲ್ಲ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದೇ ರವಿ ನಿಮಗೆ ತುಲಾ ರಾಶಿಗೆ ಪ್ರವೇಶ ಮಾಡಿದ ಮೇಲೆ ಅದು ನೀಚ ಸ್ಥಾನ ಆಗುತ್ತೆ. ಲಾಭಾಧಿಪತಿ ನಿಮಗೆ ರಾಶಿನಲ್ಲೇ ನೀಚನಾಗಿರುವಾಗ ಇಲ್ಲಿ ಒಂದು ತುಂಬ ದೊಡ್ಡ ಮಟ್ಟದ ರಿಸ್ಕನ್ನು ತಗೊಳ್ತೀರಾ ನೀವು. ಅಂದರೆ ಇನ್ನೊಬ್ಬರನ್ನ ಪ್ರಯಾರಿಟೈಸ್ ಮಾಡಿಬಿಟ್ಟು ಅವ್ರನ್ನ ಉಳಿಸೋದಕ್ಕೋಸ್ಕರವಾಗಿ, ಸಂಸ್ಥೆನಾಗಲಿ ಬೇರೆ ವ್ಯಕ್ತಿಗಳನ್ನಾಗಲಿ ಕಾಪಾಡೋದಕ್ಕೋಸ್ಕರವಾಗಿ ನಿಮ್ಮ ಸ್ವಂತ ಸುಖ, ನಿಮ್ಮ ಸ್ವಂತ ಬೆನಿಫಿಟ್ಸ್ ಏನಿದೆ ಇದೆಲ್ಲವನ್ನು ಪಕ್ಕದಲ್ಲಿಟ್ಟು ಕೆಲಸ ಮಾಡ್ತೀರಾ. ಸೊ ಒಂದು ರೀತಿಯಲ್ಲಿ ಇದು ರೈಟ್, ಆ ಕ್ಷಣಕ್ಕೆ ನಿಮಗೆ ಲಾಸ್ ಅಂತ ಅನಿಸಿದ್ರು ಸಹ ಲಾಂಗ್ ಟರ್ಮ್ನಲ್ಲಿ ಇದು ಕರೆಕ್ಟ್ ಡಿಸಿಷನ್ ಆಗಿರುತ್ತೆ. ಸೊ ಇಲ್ಲಿ ಸಂದರ್ಭಕ್ಕೆ ತಕ್ಕನಾಗಿ ಒಂದು ಸರಿಯಾದ ನಿರ್ಧಾರವನ್ನು ತಗೊಳ್ಳೇಬೇಕಾಗುತ್ತೆ. ಕೆಲವು ಸುಖಗಳನ್ನು, ಕೆಲವು ಅನುಕೂಲಗಳನ್ನು, ಸವಲತ್ತುಗಳನ್ನು ನೀವು ತ್ಯಾಗ ಮಾಡಲೇಬೇಕಾಗುತ್ತೆ. ಕುಜ ಬುಧ ಇಬ್ಬರೂ ಸಹ ನಿಮ್ಮ ರಾಶಿನಲ್ಲೇ ಇರೋದ್ರಿಂದ ನಿಮ್ಮ ಮೈಂಡ್ಸೆಟ್ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಈ ಸಮಯದಲ್ಲಿ. ಮತ್ತು ದುಡ್ಡು ಕಾಸಿನ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಜಾಗ್ರತೆಯಿಂದಲೇ ಇರ್ತೀರ, ಏನು ಅಂಥ ತೊಂದರೆಗಳೇನಾಗೋದಿಲ್ಲ. ಇದೆಲ್ಲವನ್ನು ಮೀರಿ ಗುರು ನಿಮಗೆ ತ್ರಿಕೋಣದಲ್ಲಿ ಕೂತ್ಕೊಂಡಿರೋದ್ರಿಂದ, ಗುರುದೃಷ್ಟಿ ನೇರವಾಗಿ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಎಂತಹ ಸಮಸ್ಯೆ ಬಂದರೂ ಸಹ ಅಲ್ಲೊಂದು ರೇ ಆಫ್ ಹೋಪ್ ಅನ್ನೋದು ಇದ್ದೇ ಇರುತ್ತೆ, ಒಂದು ಆಶಾಕಿರಣ ಇದ್ದೇ ಇರುತ್ತೆ. ಸೊ ನಿಮ್ಮ ಕ್ಷೇತ್ರದಲ್ಲಿ ಅನುಭವಿ ವ್ಯಕ್ತಿಗಳು ಯಾರಿರ್ತಾರೆ ಅವ್ರ ಜೊತೆ ಸ್ವಲ್ಪ ಚರ್ಚೆ ಮಾಡೋದು, ಸ್ವಲ್ಪ ಅವ್ರ ಜೊತೆ ಒಂದು ಒಡನಾಟ ಬೆಳೆಸ್ಕೊಳ್ಳೋದನ್ನು ಪ್ರಯತ್ನ ಮಾಡಿ. ಒಂದು ಸೀನಿಯರ್ಸ್ ಆಗ್ಬೋದು, ಮೆಂಟರ್ಸ್ ಆಗ್ಬೋದು, ಇವರು ನಿಮಗೆ ರಕ್ಷಣೆ ಕೊಡತಕ್ಕಂಥ ಸಾಧ್ಯತೆ, ನಿಮ್ಮನ್ನು ಸಮಸ್ಯೆಯಿಂದ ಪಾರು ಮಾಡತಕ್ಕಂಥ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ತುಲಾ ರಾಶಿಯವರಿಗೆ ಈ ತಿಂಗಳಲ್ಲಿ ನಾವು ಹೇಳ್ತಕ್ಕಂಥ ಪರಿಹಾರಗಳು ಅಂತಂದರೆ, ಮೊದಲನೇದಾಗಿ ಆಂಜನೇಯನ ಸನ್ನಿಧಾನದಲ್ಲಿ ನೀವು ಪವಮಾನ ಸೂಕ್ತ ಹೋಮದಲ್ಲಿ ಭಾಗವಹಿಸಿ. ನಿಮ್ಮ ಮನೆ ಬಳಿ ಇರತಕ್ಕಂಥ ಆಂಜನೇಯನ ಸನ್ನಿಧಾನ ಆಗ್ಬೋದು, ಅಥವಾ ಆಸ್ಟ್ರೋ ಪೂಜಾ ಸಂಸ್ಥೆ ವತಿಯಿಂದ ನಡೆಸ್ತಕ್ಕಂಥ ಆನ್ಲೈನ್ ಕಾರ್ಯಕ್ರಮ ಆಗಿರ್ಬೋದು. ಇದರಲ್ಲಿ ಭಾಗವಹಿಸಿ ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಹಾಗೆ ಉಡುಪಿ ಕ್ಷೇತ್ರದಲ್ಲಿ ನಾವು ನಡೆಸ್ತಾ ಇರತಕ್ಕಂಥ ದೂರ್ವಾ ಗಣಪತಿ ಹೋಮದಲ್ಲಿ ಭಾಗವಹಿಸಿದ್ದಾದಲ್ಲಿ ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಮತ್ತು ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದ್ಭುತವಾದಂಥ ಒಂದು ಫಲಿತಾಂಶಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಈ ಒಂದು ಗಣೇಶ ಯಂತ್ರ ಅನ್ನತಕ್ಕಂಥ ಒಂದು ವಿಶೇಷವಾದ ಯಂತ್ರ ಆಗ್ಬೋದು, ದುರ್ಗಾ ಯಂತ್ರ ಆಗಬಹುದು. ಈ ಎರಡರಲ್ಲಿ ಒಂದನ್ನು ನೀವು ಎನರ್ಜೈಸ್ ಮಾಡಿಸಿ ನಿಮ್ಮ ಬಳಿ ಸದಾಕಾಲ ಇಟ್ಕೊಂಡಿರಿ. ಇದು ನಿಮಗೆ ವಿಶೇಷವಾದ ರಕ್ಷಾ ಕವಚವಾಗಿ ಮಾರ್ಪಾಟಾಗುತ್ತೆ. ಜ್ಯೋತಿಷ್ಯ ಮತ್ತು ವಾಸ್ತು ಸಲಹೆಗಳಿಗಾಗಿ, ಎಲ್ಲ ರೀತಿಯಾದಂಥ ಪೂಜಾ ಸೇವೆಗಳಿಗಾಗಿ astropuja.com ಅನ್ನು ಸಂಪರ್ಕಿಸಿ ಅಥವಾ ತೆರೆ ಮೇಲೆ ಕಾಣ್ತಾ ಇರತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ.